Welcome to Priyanka Gowda YouTube channel. ಯಾರೆಲ್ಲ ಪ್ಲೀಸ್ ಎಲ್ಲ ಬೇಗ ಬೇಗ ಲೈವ್ಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ಇವತ್ತು ಕಡೆ ಕಾರ್ತಿಕ ಸೋಮವಾರ. ಪ್ಲೀಸ್ ಬೇಗ ಬೇಗ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿರೋನ ಲೈಕ್ ಮಾಡಿ. ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಮಿಡ್ ನೈಟ್ ಓಪನ್ ಐತಿ, ಇವಾಗ ಲೈವ್ ಬಂದಿದ್ದೀನಿ. ಕೆ ಸ್ವಲ್ಪ ಇವತ್ತು ಕಾ ಕಡೆ ಕಾರ್ತಿಕ ಐತಲ್ಲ, ದೇವಸ್ಥಾನಕ್ಕೆ ಹೋಗಿದ್ವಿ. ಬರೋ ಸ್ವಲ್ಪ ಲೇಟ್ ಆಯಿತು. ಫುಲ್ ರಶ್ ಐತೆ ದೇವಸ್ಥಾನದಲ್ಲಿ ಇವತ್ತು. ನಾನು ಇವತ್ತು ದೇವಸ್ಥಾನದ ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಟೂ ಡೇಸೇ ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ವೀಡಿಯೋಸ್ ಎಲ್ಲ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ, ಲೈವಿಗೆ ಜಾಯ್ನ್ ಆಗಿ. ಇವತ್ತಂತೂ ಫುಲ್ ರಶ್ ಇತ್ತು ದೇವಸ್ಥಾನದಲ್ಲಿ. ನಾವು ಬೆಳಗ್ಗೆ ಆರೂವರೆ ಹೋದ್ರೆ ಹತ್ತು ಗಂಟೆ ಆಗೋಯ್ತು ಅಂಗಡಿ ಮನೆಗೆ ಬರೋ ಹೊತ್ತಿಗೆ. ತುಂಬ ಜನ ಬಂದಿದ್ರು ಇವತ್ತು ದೇವಸ್ಥಾನ ಕಡೆ ಕಾರ್ತಿಕ್ ಅಲ್ವಾ, ಹಾಗಾಗಿ ಈಶ್ವರ ದೇವಸ್ಥಾನಕ್ಕೆಲ್ಲ ಫುಲ್ ರಶ್ ಆಗಿ ಹೋಗಿತ್ತು. ಪ್ಲೀಸ್ ಬೇಗ ಬೇಗ ಲೈವಿಗೆ ಕನೆಕ್ಟ್ ಆಗಿ ಕಮೆಂಟ್ ಮಾಡ್ತಾಯಿರಿ. ಹಾಗೆ ಕಮೆಂಟ್ ಮಾಡೋರು ಒಂದೊಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಮನೇಲೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದಾರೆ ಎಲ್ಲರೂ. ರೀಕ್ಯಾಪ್ ಬರ್ತಿದ್ದಾರೆ. ಲೆವೆನ್ ಲೆವೆನ್ ಓ ಕ್ಲಾಕ್, ಹನ್ನೊಂದು ಗಂಟೆಗೆಲ್ಲ ಮುಗ್ದು ಹೋಗಿತ್ತೆ. ಮತ್ತೆ ರೀಕ್ಯಾಪ್ ಬರ್ತಿದೆ, ಅದನ್ನು ನೋಡ್ತಾ ಇದ್ದಾರೆ. ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪವನ್ ಪವನ್ ಅವರೇ ಹಾಯ್, ಹಲೋ. ಊಟ ಆಯ್ತಾ? ಮಾರಿ ಮೃಚ್ಚು ಹಲೋ, ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪವನ್ ಅವರೇ, ಊಟ ಆಯ್ತಾ ನಿಮ್ಮದು?
ಬೇಗ ಬೇಗ ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡ್ತಾ ಇರೋರು ಒಂದೊಂದು ಬೆಲ್ಲೈಕಾನ್ ಇದು ಮಾಡಿ. ನೋಡಿ, ನಮ್ಮ ಮನೆಯೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ನಿಮಗೆ ವಾಯ್ಸ್ ಸೌಂಡ್ ಕೇಳಿಸ್ತಿರ್ಬೇಕು. ನಮ್ಮ ಮನೆಯಲ್ಲ ಬಿಗ್ ಬಾಸ್ ಫ್ಯಾನ್ ಇದ್ದಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ನೋಡ್ತಾನೆ ಇರ್ತಾರೆ ಟಿ ವಿನ. Entertainment three D videos. Hi comment sir, ನಮಸ್ತೆ. ಊಟ ಆಯ್ತು ಎಲ್ಲರದು? ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಹ್, ಅಖಿಲೇಶ, ಅಖಿಲು ಮಲಗಿಲ್ಲ ಇನ್ನೂ? ಊಟ ಆಯ್ತೇನೋ? ಓಕೆ, ಊಟ ಆಯ್ತೇನು? ಮಲಗಿಲ್ವೇನೋ? ಡೈಲಿ ಹನ್ನೊಂದು ಇವತ್ತು ಹನ್ನೊಂದುವರೆ ಮಲಗಿಲ್ವಾ? ಯಾಕೆ? ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡ್ತಾ ಹಾಗೆ ಒಂದು ಲೈಕ್ ಮಾಡಿ.
ಪ್ಲೀಸ್ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡ್ತಾ ಇರೋರು ಒಂದು ಲೈಕ್ ಮಾಡಿ. ಯಾರೋ ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಲೈವ್ ಜಾಯ್ನ್ ಆಗಿದ್ದಾರೆಲ್ಲ ಕಮೆಂಟ್ ಮಾಡಿ. ಇವತ್ತು ಯಾರೆಲ್ಲ ಕಡೆ ಕಾರ್ತಿಕ ಇತ್ತು, ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಿ, ಯಾವ ಊರಲ್ಲಿ ಅಂತ ಕಮೆಂಟ್ ಮಾಡಿ. ಇಲ್ಲಾಂದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಇವತ್ತು ಕಡೆ ಕಾರ್ತಿಕ ಈಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೇ ಅನ್ನಪ್ರಸಾದ ಕೊಟ್ಟರು, ಊಟ ಮಾಡ್ಕೊಂಡು ಬಂದ್ವಿ. ಫುಲ್ ರಶ್ ಆಗಿ ಹೋಗಿತ್ತು ಇವತ್ತು. ಆರೂವರೆ ಹೋದ್ರು ಒಂಬತ್ತುವರೆ ಆಯಿತು ಹೊರಗಡೆ ಬರೋತ್ತಿಗೆ. ಅಲ್ಲೆಲ್ಲ ತಿರುಗಾಡ್ಕೊಂಡು ಏನಾರು ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಫುಲ್ ರಶ್ ಆಗೋಯ್ತು. ನೋಡೋಕ್ಕೆ ಒಂಥರ ತುಂಬ ಖುಷಿ ಆಗ್ತೈತೆ ದೇವಸ್ಥಾನ ಇವತ್ತು. ಅಷ್ಟೊಂದು ಜನ ರಶ್ಶು ಅಂತೂ, ತುಂಬ ಜನ ಬಂದಿರೋ ದೇವಸ್ಥಾನಕ್ಕಂತೂ. ಎಲ್ಲ ಕಡೆನೂ ದೀಪ ಹಚ್ತಾಯಿದ್ರು. ನಾವು ಬೆಲ್ಲದ ದೀಪ ಎಲ್ಲ ಹಚ್ಚಿ ಬಂದಿದ್ವಿ ದೇವಸ್ಥಾನಕ್ಕೆ. ನೀವೆಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಮತ್ತು ಇಷ್ಟು ಎಕ್ಸ್ಟ್ರಾ ಮಾಡಲು ಎಕ್ಸ್ಟ್ರಾ ಹಾರ್ಲಿಕ್ಸ್. ಈಗ ಹಾರ್ಲಿಕ್ಸ್ನ ಹತ್ತು ರೂಪಾಯಿಯ ಸ್ಯಾಶೆಯಲ್ಲಿ ಸಿಗುತ್ತದೆ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ.
ಊಟ ಇವತ್ತು ನಾವು ದೇವಸ್ಥಾನದಲ್ಲೇ ಮಾಡ್ಕೊ ಬಂದಿದ್ವಿ.
ಹಲವಾರು ಕಡೆಗಳನ್ನು ತೆಗೆಯುತ್ತೆ ಹಂಡ್ರೆಡ್ ಪರ್ಸೆಂಟ್ ಮತ್ತು ಸುಗಂಧ ದೀರ್ಘ ಸಮಯ ಇರುತ್ತೆ. ಬಿಗ್ ಕಾಫಿಯ ಕಂಪ್ಲೀಟ್ಲಿ ಎಷ್ಟು ಅಂದ್ರೆ ತಲೆ ಆಗೇ ಇಲ್ಲ ಅನ್ನುವಷ್ಟು.
ಪ್ಲೀಸ್ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಞೂ ನನ್ನ.
ಪ್ಲೀಸ್ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಅವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ.
ಏನಿದು ಮತ್ತೆ ಪಂಚಾಯತಿನ? ಪಂಚಾಯತಿ ಏನಿಲ್ಲ, ಈ ಮನೇಲಿ ದಿನ ಪಂಚಾಯತ್.
ಪ್ಲೀಸ್ ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.